ಪಿವಿ ನ್ಯೂಸ್ ಪೀಪಲ್ಸ್ ವಾಯ್ಸ್ ಚಾನೆಲ್ಗೆ ಸ್ವಾಗತ ನವರಾತ್ರಿ ಹಬ್ಬದ ನಾಲ್ಕನೇ ದಿನದಂದು ಕೂಷ್ಮಾಂಡ ದೇವಿಗೆ ವಿಶೇಷವಾದ ಪೂಜೆ ಹಾಗೂ ಶ್ರೀಚಕ್ರ ಯಂತ್ರಕ್ಕೆ ವಿಶೇಷವಾದ ಪೂಜೆಯನ್ನು ಶ್ರೀ ಮಾತಾ ಅಪ್ಪಾಜಿಯವರು ಬಟ್ಟರೇನಹಳ್ಳಿ ಸಾಯಿಬಾಬಾ ದೇವಸ್ಥಾನದಲ್ಲಿ ನೆರವೇರಿಸಿದರು ಬಂದಂತಹ ಎಲ್ಲಾ ಭಕ್ತಾದಿಗಳ ಮೇಲೆ ತೀರ್ಥ ಪ್ರೋಕ್ಷಣೆ ಮಾಡಿ ಭಕ್ತಾದಿಗಳೆಲ್ಲರ ಕೈಯಲ್ಲಿ ಕುಂಕುಮಾರ್ಚನೆ ಮಾಡಿಸಿ ಪಾದಪೂಜೆಯನ್ನು ಮಾಡಿಸಿ ಆಶೀರ್ವದಿಸಿದರು

ಒಂದು ಅಪ್ಪಾಜಿ ನನಗೆ ಕೊಟ್ಟ ಲಕ್ಷ್ಮಿಯ ವಿಗ್ರಹದಲ್ಲಿ ಮುಖ ಅಷ್ಟೊಂದು ನೀಟಾಗಿ ಬಂದಿಲ್ಲ ನಾ ಕೊಟ್ಟು ಲಕ್ಷ್ಮೀ ಬೇಕಾಗಿಲ್ಲ ನೀನಿಗೆ ಲಕ್ಷ್ಮಿ ವಿಗ್ರಹ ಬೇಕಾದ ಸಗಣಿಯನ್ನ ಉಂಡೆಯನ್ನ ಮಾಡಿಟ್ಟು ಗುರಿಯನ್ನು ಸಿಕ್ಕಿಸಿ ಗಣಪತಿಯನ್ನು ಕಾಣೋರು ನಾವು ಮುಖ ಕಂಡಿರುವ ನಿನಗೆ ಅದೇನ್ ಕಾಣಬೇಕು ನಿನಗೆ ಕಾಣುವುದು ಮುಖದಲ್ಲ ಮಗನೇ ನಿನ್ನ ಹೃದಯದಲ್ಲಿ ಅದನ್ನ ನೋಡಬೇಡ ಅಪ್ಪ ಕೊಟ್ಟಿದ್ದಾರೆ ಲಕ್ಷ್ಮಿಯನ್ನ ಕೊಟ್ಟಿದ್ದಾರೆ ಅನ್ನೋ ಭಾವನೆ ನಿನಗಿದ್ದಿದೆ ನೀತನ್ನ ಕೇಳಿಲ್ಲ ಮಾಡ್ತೀಯ ಮುಖ್ಯವೇ ಬರ್ತವು ನಿಂತು ಯಾವ ಕೂಡ ಮುಖ್ಯವಾಗಲ್ಲ ಆದಾಗ ಪೂಜೆ ಮಾಡುವಾಗಲೂ ಅವಳು ನನ್ನಮ್ಮ ಬಂದು ಕೂತಿದ್ದಾಳೆ ನೀನು ಅಭಿಷೇಕ ಮಾಡೋಕೆ ಬಂದಾಗಲೂ ನನ್ನಮ್ಮನಿಗೆ ಇವತ್ತೆಷ್ಟು ಜನ್ಮದ ಪುಣ್ಯದ ಫಲ విశ్వూపాధ్యాత్మికా సర్వాస్థా వివర్జిత సృష్టికర్ బ్రహ్మ రూపా గోత్రీ గోవిందరూపిణీ ब्रह्माविनी रुद्ररूपातिरोदा नकरीश्वरी तदा शिवानुग्रहता पञ्चकृत्य परायणुमण्डल मध्यस्था भैरवी भगवानि पद्मासना भगवती पद्मनाभसरोदरि उन्मेष निमिषोत्पन्न उपन्न भुवना भरिः सहस्र शीर्षभना सहस्र Thank sure. you. ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜಯ ಶ್ರೀ ಸಾಯಿನಾಥ ಜ್ಞಾನ ಮಂದಿರ ಭಟ್ರೆನಹಳ್ಳಿ ಮಳ್ಳೂರಿನ ಹತ್ತಿರ ಶ್ರೀ ಸಾಯಿನಾಥ ಜ್ಞಾನ ಮಂದಿರ ಬಾಬಾ ದೇವಸ್ಥಾನ ಈ ಬಾಬಾ ದೇವಸ್ಥಾನದಲ್ಲಿ ಹತ್ತು ದಿನಗಳು ನವರಾತ್ರಿ ಮಹೋತ್ಸವವನ್ನು ವಿಶೇಷವಾಗಿ ಹಮ್ಮಿಕೊಂಡಿದ್ದೇವೆ ಈ ನವರಾತ್ರಿ ಕಾರ್ಯಕ್ರಮ ಇಂದಿಗೆ ನಾಲ್ಕನೇ ದಿನ ಕುಶ್ಮಂಡ ದೇವಿಗೆ ಈ ದಿನ ಪೂಜೆ ನಡೀತಾ ಇದೆ ಪ್ರತಿ ದಿನ ಒಂದೊಂದು ದೇವರಿಗೆ ಪೂಜೆ ಹೋಮಗಳು ಮತ್ತೆ ಲಕ್ಷ್ಮೀನಾರಾಯಣ ಹೋಮ ಮತ್ತು ಲಲಿತ ಸಹಸ್ರ ನಾಮ ಹೋಮ ನಾಳೆ ಇದೆ ಶ್ರೀಮಾತಾ ಅಪ್ಪಾಜಿರವರು ಹತ್ತು ದಿನಗಳ ಕಾಲ ಇಲ್ಲಿ ಇದ್ದು ಬೆಳಿಗ್ಗೆ ಐದೂವರೆಯಿಂದ ಹಿಡಿದು ರಾತ್ರಿ ಒಂಬತ್ತು ಗಂಟೆ ತನಕ ಪೂಜೆಗಳು ಮಾಡ್ತಾ ಇದ್ದಾರೆ ಶ್ರೀಚಕ್ರಕ್ಕೆ ಅಭಿಷೇಕ ಮತ್ತೆ ಶ್ರೀಚಕ್ರಕ್ಕೆ ಅರ್ಚನೆ ತುಂಬಾ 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 ವಿಶೇಷವಾಗಿ ಮಾಡ್ತಾ ಇದ್ದಾರೆ ಹಾಗೆ ಹೋಮಗಳು ಪ್ರವಚನ ಮತ್ತೆ ಪ್ರತಿ ಒಬ್ಬರಿಗೂ ಪ್ರತಿ ಭಕ್ತರಿಗೂ ಆಶೀರ್ವಾದ ಪಾದದ ನಮಸ್ಕಾರ ಆ ಹೀಗೆ ಹಲವಾರು ಪೂಜೆಗಳು ಮಾಡ್ತಾ ಇದ್ದಾರೆ ಎಷ್ಟು ಕಷ್ಟಪಟ್ಟು ಅಪ್ಪಾಜಿ ಮಾಡ್ತಾ ಇದ್ದಾರೆ ಅಂದ್ರೆ ನಾವು ತಿಳ್ಕೊಂಡಿರೋ ಒಂದೇ ಶ್ರೀಮಾತ ಅಪ್ಪಾಜಿರವರು ದೈವ ಸ್ವರೂಪ ಆ ದೇವಿಯ ಆರಾಧಕರು ಆ ನಾರಾಯಣ ಮೂರ್ತಿ ಹುಟ್ಟಿ ಬಂದಿದ್ದಾರೆ ಅಂತ ನಾವು ತಿಳ್ಕೊಂಡಿರೋದು ಆ ನಾರಾಯಣ ಮೂರ್ತಿ ಅವತಾರನೇ ಆಡ್ತಾರೆ ಅವ್ರನ್ನ ನೋಡ್ತಾ ಇದ್ರೆ ನಮ್ಮ ಕಣ್ಣಿಗೆ ಅದೇ ತರ ಕಾಣ್ತಾ ಇರ್ತಾರೆ ಅವರು ನಾರಾಯಣ ಮೂರ್ತಿನಿ ಇಳಿದು ಬಂದಿದ್ದಾರೆ ಅನ್ನೋ ತರ ಆ ಕಾಣ್ತಾರೆ ಅವರು ಸೊ ಹಾಗೆ ಒಂದೊಂದು ಟೈಮ್ ಹಾಗೆ ಕಾಣ್ತಾರೆ ನಮಗೆ ನಾವು ಏನಂದ್ರೆ ಸದಾ ಆ ಮನುಷ್ಯರು ನಾವು ಮನುಷ್ಯರೇ ಅಲ್ವಾ ಹಾಗೆ ಅವ್ರು ಆತರ ಕಾಣ್ತಾರೆ ಆ ಕಾಣ್ದಾಗ ನಮ್ಗೆ ಅಂತೂ ಆ ಭಗವಂತನ ಸಾಕ್ಷಾತ್ ಭಗವಂತ ವಿಷ್ಣು ಮಾ ವಿಷ್ಣು ಅಪ್ಪನ ನೋಡ್ತಾ ನೋಡ್ತಾ ಇದ್ದಾಗೆ ಕಾಣುತ್ತೆ ಸೊ ಅಂತ ಪುಣ್ಯಾತ್ಮ ಆ ಶ್ರೀಮಾತ ಅಪ್ಪಾಜಿರವರು ತುಂಬಾ ವಿಶೇಷವಾಗಿ ಪೂಜೆಗಳು ಮಾಡ್ತಾ ಇದ್ದಾರೆ ಅವರು ಈ ಒಂದು ದೇವಸ್ಥಾನ ನಂದು ನಂದು ಅಂತ ಕೆಲಸ ಮಾಡ್ತಾ ಇದಾರೆ ಇಲ್ಲಿ ಆರಾಧಿಸ್ತಾ ಇದ್ದಾರೆ ಎಲ್ಲಾ ಭಕ್ತರನ್ನ ಆ ತರ ಉದ್ಧಾರ ಮಾಡಬೇಕು ಅಂತ ಇಲ್ಲಿ ಬಂದಿದ್ದಾರೆ ಇಲ್ಲಿ ಸುತ್ತಮುತ್ತ ಪ್ರತಿಯೊಬ್ಬರಿಗೂ ಒಂದು ಗಾಳಿ ಮಳೆ ಬೆಳೆ ಪ್ರತಿಯೊಂದು ಆಗ್ಬೇಕು ಜನ ಚೆನ್ನಾಗಿರ್ಬೇಕು ಇಡೀ ನಮ್ಮ ದೇಶ ಎಲ್ಲ ನಮ್ಮ ಇಡೀ ಭೂಮಂಡಲಕ್ಕೆ ಚೆನ್ನಾಗಿರ್ಬೇಕು ಭಕ್ತರು ಎಲ್ಲರೂ ಚೆನ್ನಾಗಿರ್ಬೇಕು ಅನ್ನೋ ಒಂದು ಆತಂಕ ಅವರಿಗೆ ನನ್ನ ದೇಶ ಚೆನ್ನಾಗಿರ್ಬೇಕು ನನ್ನ ದೇಶದ ಜನ ಚೆನ್ನಾಗಿರ್ಬೇಕು ಅಂತ ಅಷ್ಟು ಆತಂಕದಿಂದ ವಿಶೇಷವಾಗಿ ಪೂಜೆಗಳು ಮಾಡ್ತಾ ಇದ್ದಾರೆ ಆ ಪುಣ್ಯಾತಮಿಗೆ ಶತಕೋಟಿ ನಮಸ್ಕಾರಗಳನ್ನ ತಿಳಿಸ್ತಾ ಇದ್ದೀವಿ ಹಾಗೆ ಬಾಬಾರವರು ಇಲ್ಲಿ ಬಾಬಾರವರು ಪ್ರತಿ ಭಕ್ತರು ಬಂದು ಬಾಬಾರವರ ಆಶೀರ್ವಾದ ಸ್ವೀಕರಿಸ್ತಾ ಇದ್ದಾರೆ ಬಾಬಾರವರು ಕೇಳಿದ್ದನ್ನ ತಕ್ಷಣ ಕೊಟ್ಟು ಕಳಿಸ್ತಾ ಇದ್ದಾರೆ ಅದರಿಂದ ಆ ಅವರಿಗೆ ದೇವರಲ್ವಾ ಅವ್ರಿಗೆ ನಾವೆಲ್ಲಿ ಅಹ್ ಶತಕೋಟಿ ನಮಸ್ಕಾರಗಳಿಗೆ ಹೇಗೆ ತಿಳಿಸೋಕ್ ಸಾಧ್ಯ ಆದ್ರೆ ಆ ಪುಣ್ಯಾತಮನಿಗೆ ಆ ಅವರಿಗೆ ನಾವೆಲ್ಲರೂ ಚಿರುವಣಿಗಳಾಗಿರ್ಬೇಕು ಮತ್ತೆ ವಿಜಯದಶಮಿ ತಾರೀಕು ಹನ್ನೆರಡು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ವಿಜಯದಶಮಿ ದಿನ ನಾಡ ದೇವತೆ ಚಾಮುಂಡಿ ತಾಯಿಯ ಹೋಮ ಇರುತ್ತೆ ಬೆಳಿಗ್ಗೆ ಅದಾದ ನಂತರ ಅಪ್ಪಾಜಿರವರ ಪೂಜೆಗಳು ಆಶೀರ್ವಾದ ಎಲ್ಲ ಇರುತ್ತೆ ಮತ್ತೆ ಎರಡು ಮೂವತ್ತಕ್ಕೆ ಸರಿಯಾಗಿ ಬಾಬರವರಿಗೆ ಅಭಿಷೇಕ ಮುತ್ತಿನ ಅಭಿಷೇಕ ಇರುತ್ತೆ ವೈಟ್ ಡ್ರೆಸ್ ಬಿಳಿ ಉಡುಪಗಳನ್ನ ಹಾಕೊಂಡು ಬಂದಂತ ಪ್ರತಿ ಭಕ್ತರು ಬಾಬರವರನ್ನ ಮುಟ್ಟಿ ಬಾಬರವರಿಗೆ ಪಾದಕ್ಕೆ ಮುತ್ತಿನ ಅಭಿಷೇಕ ಮಾಡಿ ಅವರ ಆಶೀರ್ವಾದ ಸ್ವೀಕರಿಸಬಹುದು ಅಪ್ಪಾಜಿರವ್ರಿಗೂ ಸಹಿತ ಅವರ ಪಾದಗಳಿಗೆ ಮುತ್ತಿನ ಅಭಿಷೇಕ ಮಾಡಿ ಅವರ ಆಶೀರ್ವಾದವನ್ನು ತಗೋಬಹುದು ಆದ್ದರಿಂದ ಪ್ರತಿ ಭಕ್ತರು ಬಂದು ಭಾಗಿವ ಭಾಗಿಯಾಗಿ ಇಂದಿನಿಂದ ಪ್ರತಿದಿನ ಬಂದು ಪಾಪರವರ ಆಶೀರ್ವಾದ ಅಪ್ಪಾಜಿರವರ ಆಶೀರ್ವಾದ ಸ್ವೀಕರಿಸಿ ಮತ್ತೆ ದಯವಿಟ್ಟು ಹನ್ನೆರಡನೇ ತಾರೀಕು ವೈಟ್ ಡ್ರೆಸ್ ಮಾತ್ರ ಹಾಕೊಂಡು ಬನ್ನಿ ಅದಾದ ನಂತರ ದಯ ಗಂಡು ಮಕ್ಕಳು ಅಷ್ಟೇ ವೈಟ್ ಡ್ರೆಸ್ ಹಾಕೊಂಡು ಪಂಚೆ ಕಟ್ಕೊಂಡು ಬಂದ್ರೆ ತುಂಬಾ ಒಳ್ಳೇದು ವೈಟ್ ಡ್ರೆಸ್ ಇದ್ರೆ ಮಾತ್ರ ಕರ್ಬುಡಿಗೆ ಬಿಡ್ತೀವಿ ಇಲ್ಲಾಂದ್ರೆ ಕರ್ಬುಡಿ ಒಳಗಡೆ ಬಿಡೋದಿಲ್ಲ ಆದ್ದರಿಂದ ಪ್ರತಿ ಭಕ್ತರು ದಯವಿಟ್ಟು ಬನ್ನಿ ಹನ್ನೆರಡನೇ ತಾರೀಕು ತಪ್ಪದೆ ದೇವರ ಪಾತ್ರ ಆಗಿ ಎಲ್ಲಾರು ಒಳ್ಳೆಯವರಾಗಿ ಎಲ್ಲಾರು ದೇವರ ಭಕ್ತರಾಗಿ ತುಂಬಾ ಚೆನ್ನಾಗಿರ್ತೀರ ತಂದೆ ತಾಯಿಗಳನ್ನ ಪ್ರೀತಿಸಿ ಹಿರಿಯರನ್ನ ಗೌರಿಸಿ ಭಗವಂತನನ್ನ ಪೂಜಿಸಿ ಓಂ ಸಾಯಿರಾಮ್ ಶ್ರೀ ಜೈ ಶ್ರೀ ಮಾತಾ ಜ ನನ್ನ ಹೆಸರು ಸ್ವಾಮಿ ನಾವು ಈ ದೇವಸ್ಥಾನದ ಎಲ್ಲಾ ಸೇವಕರೂ ಸಾಯಿ ಕುಟುಂಬ ಸೇರಿ ನಾವು ಮಾಡ್ತಾ ಇದೀವಿ ಓಂ ನಾಯಿ ಓಂ ಸಾಯಿರಾಮ್ ಓಂ ಸಾಯಿರಾಮ್